टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನೇನು, ನಮ್ಮ ಮನೇಲಿ ನಮಗ್ ಗೊತ್ತು, ನಮ್ಮನೆದು ನಮ್ಮನೆ ಮಕ್ಳು ಹೋಗಿರೋ ನಮಗ್ ಗೊತ್ತ್ರಿ ನೋವು, ಅವ್ರಿಗೇನ್ ಗೊತ್ತು? ಅವನಿಗೆ ಈಗ ಇದಿಲ್ಲ ಅಂದ್ರೆ ಅಲ್ಲಿ ನಮ್ ಜೊತೆನೆ ಇರ್ಬೇಕಂತೆ, ಅವರು ಹಂಗೆಲ್ಲ ಬರಲ್ಲಂತೆ. ಇಲ್ಲಿಂದ ಹೊರಟ್ರೆ ಅಲ್ಲಿ ನಮ್ದು ಎಲ್ಲಿದ್ದೆ ಅಲ್ಲಿ ತನಕ ಇದ್ ಮಾಡೋದಂತೆ.
ನಿಲ್ಸೋದ್ರಿಂದ ಸಮಸ್ಯೆ ಏನಾಗುತ್ತೆ?
ಅದ್ ನಮ್ಗೆ ಗೊತ್ತಿಲ್ಲ.
ಕೋಆಪರೇಟ್ ಮಾಡಲ್ಲ ಅಂತ.
ಅವ್ರ ಇದಕ್ಕೆ ಅವ್ರ ಸರ್ಕಾರಕ್ಕೆ ಗೊತ್ತು.
ಯಾವ ಪೊಲೀಸ್?
ಅವ್ರು ಅವ್ರು ಬಂದಿದಾರಲ್ಲ, ಅವ್ರು ಯಾರು ಎಲ್ಲಾರೋ ನಮ್ಗೆ ಗೊತ್ತಿಲ್ಲ. ಅವ್ರು ಇಲ್ಲಾರೋ ಇಲ್ಲ ನಮ್ಗೆ ನಾವು ಎಣ್ಣೆ ಮೇಲೆ ಪೀಣ್ಯ ದಾಸರಳ್ಳಿ.
ಎಲ್ಲಿ ನಿಲ್ಸ್ಬೇಕು ಅಂತ ರಿಕ್ವೆಸ್ಟ್ ಮಾಡಿ? ಯಾರು ತಗೊಂಡು ಹೋಗ್ತಾರೆ?
ಇದು ಬೇಲೂರಿಗೆ ಭೂಮಿಕ್ ಅಂತ. ಹಾ.
ಹೇಳ್ತೀನಿ.
ಸರಿ, ಸಂಜೆ. ಇನ್ನೇನು, ನಮ್ಮ ಮನೇಲಿ ನಮಗ್ ಗೊತ್ತು, ನಮ್ಮನೆದು ನಮ್ಮನೆ ಮಕ್ಳು ಹೋಗಿರೋ ನಮಗ್ ಗೊತ್ತ್ರಿ ನೋವು, ಅವ್ರಿಗೇನ್ ಗೊತ್ತು? ಅವನಿಗೆ ಈಗ ಇದಿಲ್ಲ ಅಂದ್ರೆ ಅಲ್ಲಿ ನಮ್ ಜೊತೆನೆ ಇರ್ಬೇಕಂತೆ, ಅವರು ಹಂಗೆಲ್ಲ ಬರಲ್ಲಂತೆ. ಇಲ್ಲಿಂದ ಹೊರಟ್ರೆ ಅಲ್ಲಿ ನಮ್ದು ಎಲ್ಲಿದ್ದೆ ಅಲ್ಲಿ ತನಕ ಇದ್ ಮಾಡೋದಂತೆ.
ನಿಲ್ಸೋದ್ರಿಂದ ಸಮಸ್ಯೆ ಏನಾಗುತ್ತೆ?
ಅದ್ ನಮ್ಗೆ ಗೊತ್ತಿಲ್ಲ.
ಕೋಆಪರೇಟ್ ಮಾಡಲ್ಲ ಅಂತ.
ಅವ್ರ ಇದಕ್ಕೆ ಅವ್ರ ಸರ್ಕಾರಕ್ಕೆ ಗೊತ್ತು.
ಯಾವ ಪೊಲೀಸ್?
ಅವ್ರು ಬಂದಿದಾರಲ್ಲ, ಅವ್ರು ಯಾರು ಎಲ್ಲಾರೋ ನಮ್ಗೆ ಗೊತ್ತಿಲ್ಲ. ಅವ್ರು ಇಲ್ಲಾರೋ ಇಲ್ಲ ನಮ್ಗೆ ನಾವು ಎಣ್ಣೆ ಮೇಲೆ ಪೀಣ್ಯ ದಾಸರಳ್ಳಿ.
ಎಲ್ಲಿ ನಿಲ್ಸ್ಬೇಕು ಅಂತ ರಿಕ್ವೆಸ್ಟ್ ಮಾಡಿ? ಯಾರು ತಗೊಂಡು ಹೋಗ್ತಾರೆ?
ಇದು ಬೇಲೂರಿಗೆ ಭೂಮಿಕ್ ಅಂತ. ಹಾ.
ಹೇಳ್ತೀನಿ.
ಸರಿ, ಸಂಜೆ.